ಸರ್ ನಮಸ್ಕಾರ.
ನಮಸ್ಕಾರ
ಸರ್, ವಿಷಯ ಹೇಳಿದ ಕೂಡಲೇ ಒಂದು ವಾರ ಆಯ್ತು ಇವತ್ತಿಗೆ ಭೀಮಂದು ಅಂದ್ರೆ ದಂತ ಕಳ್ಕೊಂಡು. ಇದರೆಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನೆ ಒಂದು ಸುದ್ದಿ ಬಂದಿತ್ತು ದೊಡ್ಡ ಮಟ್ಟದಲ್ಲಿ ಅಂತ ಹೇಳಿದ್ರೆ, ಡಾಕ್ಟರ್ ಚಿಟಿಯಪ್ಪನವರು ಹಾಸನಕ್ಕೆ ಭೇಟಿ ಕೊಟ್ಟಿದ್ರು ಅನ್ನುವಂಥದ್ದು ಒಂದು ಸುದ್ದಿ ಬಂದಿತ್ತು. ಇವತ್ತೇನೆಲ್ಲ ನಡೀತು ಸರ್? ಏನಾದ್ರೂ ಚಿಟಿಯಪ್ಪನವರು ಭೇಟಿ ಆದ್ರ ಆ ಜಾಗಕ್ಕೆ ಹೋಗಿದ್ರ ಸರ್ ನಿನ್ನೆ?
ನಾನು ನಿನ್ನೆ ಮೊನ್ನೆ ಹೇಳ್ದಂಗೆ ಭೀಮಾ ಭೀಮನ ಕಾಡೆ ವಡೂರ್ ಕಾಡಿಗೆ ಹೋಗ್ತಾನೆ ಅಂತ ಹೇಳಿದ್ದೆ. ವಡೂರ್ ಕಾಡಿಗೆ ಹೋಗಿ ಹೋಗಿತ್ತು. ನಾನು ಹೋಗಕ್ಕಿಂತ ಮೊದ್ಲೇ ಚಿಟ್ಟಿಯಪ್ಪನವ್ರು ಬಂದಿದ್ದಾರೆ. ಅದು ಏನೋ ಚಿಟ್ಟಿಯಪ್ಪ ಚಿಟ್ಟಿಯಪ್ಪನವರ ಅದೃಷ್ಟನೋ ಇಲ್ಲ ಭೀಮನ ಅದೃಷ್ಟನೋ ಏನ್ ಗೊತ್ತಿಲ್ಲ. ಅವ್ರು ಅಲ್ಲಿ ಒಂದ್ ಗಂಟೆ ಹೋಗ್ಬೇಕಾದ್ರೆ ಭೀಮಾ ಕಿರುಹುಣಸೆ ಕಾಡಿಂದ ಶುಂಠಿ ಕಾಡಿಂದ ಆ ಕಾಂಕ್ರೀಟ್ ರೋಡ್ ಅಲ್ಲಿ ನೇರ ನೇರವಾಗಿ ನಡ್ಕೊ ಹೋಗ್ಯಾನೆ. ಅದ್ರ ಹಿಂದೆನೆ ಚಿಟ್ಟಿಯಪ್ಪ ಡಾಕ್ಟರ್ ನಡ್ಕೊ ಹೋಗಿದ್ದಾರೆ. ಚಿಟ್ಟಿಯಪ್ಪ ಡಾಕ್ಟರ್ ಅದನ್ನ ನೋಡಿ ಹೋಗಿದ್ದಾರೆ. ನನಗ್ ನೋಡಿ ಹೋಗಿದ್ರು. ಆಮೇಲೆ ಏನಾಯ್ತು ನಂಗೆ ಗೊತ್ತಿರ್ಲಿಲ್ಲ. ಆದ್ರೆ ನಾನು ಇವತ್ತು ಭೀಮಾ ನಿನ್ನೆ ಇದ್ದ ವಡೂರ್ ಕಾಡಿಂದ ಅಲ್ಲಿಂದ ಲೆಫ್ಟಿಗೆ ತಿರುಗಿ ಅಲ್ಲಿಂದ ಮುಂದೆ ಹೋಗಿ ಅಲ್ಲಿ ಪಾರ್ವತಮ್ಮನ ಬೆಟ್ಟ ಅಂತ ಒಂದು ಬೆಟ್ಟ ಇದೆ, ಒಂದೇ ಏಕಶಿಲಾ ಬೆಟ್ಟ. ಅದ್ರ ಮೇಲೆ ಪಾರ್ವತಮ್ಮನ ದೇವಸ್ಥಾನ ಇದೆ. ಭಾರಿ ಸುಂದರವಾದ ಜಾಗ ಅದು. ಆಲೂರು ತಾಲೂಕು ಸೇರ್ತದೆ. ಭೀಮಾ ಬೇಲೂರು ತಾಲೂಕಿಂದ ಸಕಲೇಶ್ಪುರ ತಾಲೂಕಿಗೆ ಬಂದು ಸಕಲೇಶ್ಪುರ ತಾಲೂಕಿಂದ ಈಗ ಆಲೂರು ತಾಲೂಕಿಗೆ ಹೋಗಿದ್ದಾನೆ. ಅಲ್ಲೊಂದು ಸಂಕ್ರಾಂತಿ ಮಂಟಿ ಅಂತಿದೆ, ಆ ಕಾಡಲ್ಲಿದ್ದಾನೆ. ಅದು ಯಾವ ಕಾಡು ಅಂದ್ರೆ ಈ ಹಿಂದೆ ಅಡ್ಕ ಬಡ್ಕ ಆನೆಯನ್ನು ಹಿಡಿದು ಕಾಡೋದು. ಆ ಅಲ್ಲಿಂದ ಮೇಲ್ಭಾಗದಲ್ಲಿ ಭೀಮ ಇದ್ದಾನೆ. ಆಮೇಲೆ ಭೀಮ ಇರೋ ಕಾಡ್ ನೋಡ್ಕೊಂಡ್ ಬಂದೆ. ಆ ಕಾಡ್ ನಾನು ಸುಮಾರು ಸತಿ ನಾನು ಆ ಕಾಡೊಳಗೆ ಹೋಗಿದ್ದೀನಿ. ಈ ಹಿಂದೆ ಒಂದು ಮೂರ್ ನಾಲ್ಕು ವರ್ಷದ ಹಿಂದೆ ವೆಂಕಟೇಶ್ ಅಣ್ಣನ ಜೊತೆ ಹೋಗಿ ನಾನು ಅಲ್ಲಿ ಬೀಟಮ್ಮನ್ ಟೀಮ್ ನೋಡ್ಕೊಂಡ್ ಬಂದಿದ್ದೆ. ಕಳೆದ ವರ್ಷ ಅಡ್ಕ ಬಡ್ಕ ಹಿಡಿಯತ್ತಿಗೂ ನಾನು ಕಾಡೊಳಗೆಲ್ಲ ಹೋಗಿದ್ದೆ. ಅದೊಂದು ಒಳ್ಳೆ ಕಾಡು, ಒಳ್ಳೆ ನೀರಿರೋ ಜಾಗ, ತಂಪಾದ ಜಾಗ, ಒಂದ್ ಸ್ವಲ್ಪ ಗಾಳಿ ಬೀಸ್ತದೆ. ಅಲ್ಲಿ ಭೀಮ ಇದ್ದ. ಅಲ್ಲಿಂದ ನಾನು ವಾಪಸ್ ಬಂದು ಚೆಟ್ಟಿಯಪ್ಪ ಕುಶಾಲನಗರಕ್ಕೆ ಬಂದೆ. ಕುಶಾಲನಗರದಿಂದ ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ ಚೆಟ್ಟಿಯಪ್ಪನವರ ಊರಿರೋದು ರಂಗಸಮುದ್ರ ಅಂತ.
ದುಬಾರೆ.
ಅಲ್ಲಿ ಬಂದು ಚೆಟ್ಟಿಯಪ್ಪನವರ ಸುಮಾರು ಒಂದ್ ನಾಲ್ಕ ಮೂರುವರೆ ನಾಲ್ಕು ಗಂಟೆಲಿ ನಾನು ಮೀಟ್ ಆದೆ. ಅದಕ್ಕಾಗಿ ಬಂದಿದ್ ನಾನು. ಅದು ಕಂಡೀಷನ್ ಹೇಗೆ ಅಂತ ಕೇಳೋಣ ಅಂತ. ಚೆಟ್ಟಿಯಪ್ಪನವ್ರು ಅಂದ್ರು, ಈಗ ಸದ್ಯಕ್ಕೆ ಏನ್ ತೊಂದ್ರೆ ಇಲ್ಲ, ನಾನು ನಿನ್ನೆ ನೋಡಿದೆ ಬಾರಿ ನನ್ನನ್ನು ನಾನು ಹಿಂದ್ಗಡೆ ಒಂದ್ ಮೂವತ್ ನಲ್ವತ್ತು ಅಡಿಯಲ್ಲೇ ನಡ್ಕೊಂಡು ಹೋದೆ. ಒಂದ್ ಎರಡ್ ಮೂರ್ ಸತಿ ನನ್ನ ತಿರುಗಿ ನೋಡ್ತು. ನಾನು ಅವಾಗ ನಿಂತೆ, ಏನು ತೊಂದ್ರೆ ಇಲ್ಲ, ಲೆಫ್ಟ್ ಸೈಡ್ ಎಲ್ಲ ಏನು ಕೋರೆ ಆಗಿದ್ದ ಜಾಗ ಅಲ್ಲೆಲ್ಲ ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಆಗಿದೆ ಅಂದ್ರು. ಅದು ನಿನ್ನೆನೆ ಮೊನ್ನೆನೆ ಕಡಿಮೆ ಆಗಿತ್ತು, ಇನ್ನೇನು ಜೀವಕ್ಕೆ ಅಪಾಯ ಇಲ್ಲ ಅಂದ್ರು. ಹಿಂಗಾಗಿ ನನಗ್ ಧೈರ್ಯ ಆಯ್ತು. ಇನ್ನು ನಾನು ಭೀಮನ ಭೀಮಗೆ ಅಲ್ಲಿ ಬೇರೆಯವರ ಎಂಟ್ರಿ ಅದಕ್ಕೆ ಇಷ್ಟ ಇಲ್ಲ. ಆ ಅದು ಒಂಟಿಯಾಗಿ ನಿಲ್ಲಕ್ಕೆ ಇಷ್ಟಪಡ್ತಾ ಉಂಟು. ಮಾನಸಿಕವಾಗಿ ಸಿಕ್ಕಾಪಟ್ಟೆ ಕುಗ್ಗಿ ಹೋಗಿದೆ, ಬಾರಿ ಬೇಜಾರದಲ್ಲೂ ಇದೆ, ಜೊತೆಗೆ ಮದ ಇದೆ. ಹಾಗಾಗಿ ಭೀಮಾ ಈಗ ಆಲೂರು ತಾಲೂಕಿನ ಪಾರ್ವತಮ್ಮನ ಬೆಟ್ಟದ ಹತ್ರ ಇರೋ ಸಂಕ್ರಾಂತಿ ಮಂಟಿಯಲ್ಲಿ ಇತ್ತು. ಆದ್ರೆ ಇವತ್ ರಾತ್ರಿ ಬಹುಶಃ ಅದು ಆ ಬೋಸಮ್ಮನಹಳ್ಳಿ ಅಂತ ಏನು ವೆಂಕಟೇಶ್ ಅಣ್ಣನ ಮೇಲೆ ಅಟ್ಯಾಕ್ ಮಾಡ್ತು ಆ ಕಾಡಿಗೆ ಹೋಗ್ಬೋದು. ಯಾಕಂದ್ರೆ ಆ ಕಾಡಲ್ಲಿ ಆ ಕಾಡು ಬಾರಿ ತುಂಬಾ ಸುಂದರವಾಗಿದೆ. ಆ ಆನೆಗೆ ಅದು ಬಾರಿ ಇಷ್ಟವಾದ ಕಾಡು. ಸುಮಾರು ಇಪ್ಪತ್ತೇಳು ಪ್ಲಸ್ ಒಂದೆರಡು ಎಕರೆ ಮೂರ್ ಎಕರೆ ಸರ್ಕಾರಿ ಜಾಗ ಮೂವತ್ತು ಎಕರೆ ಒಂದು ಜಾಗ, ಅದು ಅದು ಎತ್ತರ ಜಾಗ, ಗಾಳಿ ಬೀಸ್ತದೆ, ನೀರು ಒಂದ್ ಮಾತ್ರ ಸ್ವಲ್ಪ ದೂರದಲ್ಲಿದೆ, ಅಲ್ಲಿ ಹೋಗೋ ಚಾನ್ಸ್ ಇದೆ. ಇಲ್ಲಾಂದ್ರೆ ಅಲ್ಲಿ ಎಡಕ್ಕೆ ಬಲಕ್ಕೆ ಎಲ್ಲ ಒಳ್ಳೊಳ್ಳೆ ಕಾಡುಗಳು ಇದೆ. ಹಾಗಾಗಿ ಭೀಮ ಅಲ್ಲೇ ಇದೆ. ಆಮೇಲೆ ಇವ್ರು ಹೇಳ್ತಾರೆ, ನಮ್ ಡಾಕ್ಟರ್ ಹೇಳ್ತಾರೆ, ಚಿಟ್ಟಿಯಪ್ಪ ಡಾಕ್ಟರ್, ಏನ್ ತೊಂದ್ರೆ ಇಲ್ಲ, ಇನ್ನು ಕಣ್ಣು ಏನು ಇಲ್ಲ, ಸ್ವೆಲ್ಲಿಂಗ್ ಇಲ್ಲ, ಏನಿಲ್ಲ. ಈಗ ಕಿವುಗಳು ಕಿವು ಬೀಳ್ತಾ ಇಲ್ಲ, ನಿನ್ನೆ ಮೊನ್ನೆ ಎಲ್ಲ ಬೀಳ್ತಾ ಇತ್ತಲ್ಲ ಅದು ಇಲ್ಲ, ಈಗ ವಾಸಿ ಮಾಡ್ಕೊಂತಾನೆ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳಿದ್ಮೇಲೆ ನಮ್ಗೆ ಭರವಸೆ ಆಯ್ತು. ನಾನು ಈಗ ಈಗ ನಾನು ಕುಶಾಲನಗರದಿಂದಲೇ ಮಾತಾಡ್ತಾ ಇದ್ದೀನಿ.
ಸರ್ ಏನಂದ್ರೆ ಸರ್ ಚಿಟಿಯಪ್ಪನವ್ರು ಸಿಕ್ಕಾಗ ನಿಮ್ಗೆ ವಿಶೇಷವಾಗಿ ಏನ್ ಹೇಳಿದ್ರು ಸರ್ ಚಿಟಿ?
ಅಷ್ಟಾಗಿದೆ. ಚಿಟ್ಟಿಯಪ್ಪನವರು ಇದನ್ನೇ ಹೇಳಿದ್ರು, ಬೇರೆ ಏನು ಮಾತಾಡ್ಲಿಲ್ಲ. ನಾವು ಬರೀ ಇದ್ರ ವಿಚಾರ ಮಾತ್ರ ಮಾತಾಡಿದ್ದು, ಬೇರೆ ವಿಚಾರಗಳು ಯಾವ ಮಾತಾಡ್ಲಿಲ್ಲ.
ಅಂದ್ರೆ ಒಂದು ದಂತ ಹೋದ್ರೆ ಏನಾದ್ರು ಆನೆಗೆ ಮುಂದೆ ಸಮಸ್ಯೆ ಆಗುತ್ತಾ, ಈ ರೀತಿ ಪ್ರಶ್ನೆಗಳಿತ್ತು ಸರ್. ಅದಕ್ಕೆ
ದಂತಗಳು ಸಾಮಾನ್ಯಕ್ಕೆ ಹೋಗೋದು ಆನೆಗಳಿಗೆ ಸರ್ವೇ ಸಾಮಾನ್ಯ. ತುಂಬಾ ಆನೆಗಳಿಗೆ ದಂತಗಳಿಲ್ಲ. ಈ ಹಿಂದೆ ಸುಮಾರು ವರ್ಷದ ಹಿಂದೆ ಒಂದ್ಸತಿ ವೆಂಕಟೇಶಣ್ಣ ನಂಗೆ ಹೇಳಿದ್ರು, ಅಲ್ಲಿ ಏನು ಒಂದೂವರೆ ಸಾವಿರ ಎಕರೆ ದೊಡ್ಡ ಬೆಟ್ಟ ಇದೆ, ದೊಡ್ಡ ಬೆಟ್ಟನ ಒಂದು ಭಾರಿ ಬೆಟ್ಟವನ್ನ ಲಕ್ಷಾಂತರ ವರ್ಷದ ಹಿಂದೆ ಹೇಮಾವತಿ ನದಿ ಅದನ್ನು ಕೊರೆದು ಎರಡು ಭಾಗ ಮಾಡ್ತದೆ. ಹೇಮ ಹೇಮಾವತಿಯ ನದಿಯ ಎಡಭಾಗ ದೊಡ್ಡ ಬೆಟ್ಟ ಅಂತ ಒಂದೂವರೆ ಸಾವಿರ ಎಕರೆ, ಅದರ ಬಲಭಾಗ ಕಟ್ಟೆಪುರ ಕಾಡು ಕೊಡಗಿಗೆ ಬರುತ್ತೆ. ಅದೆರಡು ಒಂದೇ ಕಾಡು, ಆದ್ರೆ ಬೇರೆ ಬೇರೆ ಆಗಿದೆ ಈಗ. ಅಲ್ಲಿ ಒಂದ್ಸತಿ ವೆಂಕಟೇಶಣ್ಣ ಹೋದಾಗ ಅಲ್ಲಿ ಒಂದು ಕ್ವಾರೆ ಬಿದ್ದಿತ್ತಂತೆ ಇದೇ ತರ ಅದು ಫೈಟ್ ಮಾಡ್ತಾ. ಆಮೇಲೆ ಆ ಆನೆ ಎಲ್ಲೋಯ್ತು ಅಂತ ಗೊತ್ತಿಲ್ಲ ಅಂದ್ರು. ನಾನ್ ಆಮೇಲೆ ಹೇಳಿದೆ, ಅದು ನಮ್ ಬಿಸಿಲೆ ಘಾಟಿಯಲ್ಲಿ ಇದೆ ಒಂದು ಸಿಂಗಲ್ ಕ್ವಾರೆ ಆನೆ, ಅದು ಸ್ವಲ್ಪ ಮನುಷ್ಯರನ್ನ ಸ್ವಲ್ಪ ಅಟ್ಯಾಕ್ ಮಾಡ್ತಾ ಇದೆ ಅಂತ. ಅದು ಅಲ್ಲಿಂದ ಅವು ಇನ್ನೊಂದು ಆನೆ ಹತ್ರ ಫೈಟ್ ಮಾಡಿ ಕೋರೆ ಮುರ್ಕೊಂಡು ಕೋರೆ ಕಿತ್ಕೊಂಡೇ ಬಂದಿತ್ತು, ಮುರಿದಿರೋದಲ್ಲ, ಮುರಿಯದೇ ಬೇರೆ, ಬುಡ ಸಮೇತ ಕಿತ್ತು ಬರೋದೇ ಬೇರೆ. ಈಗ ಮರದ ಬೇರುಗಳು ಸಹಿತ ಇಲ್ಲ ಗಿಡದ ಬೇರ್ ಬೇರ್ ಸಹಿತ ಕಿತ್ಕ ಬರ್ತದಲ್ಲ ಹಾಗೆ. ಹಾಗಾಗಿ ಇದೆಲ್ಲ ಸ್ವಾಭಾವಿಕ. ಆದ್ರೂ ಭೀಮ ಊರೊಳಗಿರೋದ್ರಿಂದ ಅದು ನಾವ್ ಎಲ್ಲರೂ ಭೀಮನ ಅಭಿಮಾನಿಗಳು ಎಲ್ಲ ತಲೆ ಕೆಡಿಸ್ಕೊಂಡ್ರು. ಅದೇ ವೆಸ್ಟರ್ನ್ ಘಾಟ್ ಅಲ್ಲಿ ನಡೆದು ಹೋಗಿದ್ರೆ, ಇಲ್ಲ ಬಂಡೀಪುರ ನಾಗರಹೊಳೆ ಇಲ್ಲ ಮುತ್ತೋಡಿ ಅಂತ ಒಂದು ಗೇಮ್ ಸೆಂಚುರಿ ಒಂದು ರಕ್ಷಿತ ಅರಣ್ಯದೊಳಗೆ ಮುರಿದೋಗಿದ್ರೆ ಅದು ಮುರಿದೋಗಿದೆ ಅನ್ನೋದೇ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಅದು ಆ ಸ್ವಾಭಾವಿಕ, ಆನೆಗಳು ವಾಸಿ ಮಾಡ್ಕೊಂತವೆ, ಆನೆಗಳಿಗೆ ಆ ಶಕ್ತಿ ಇದೆ. ಆದ್ರೆ ಭೀಮ ಸ್ವಲ್ಪ ವೀಕ್ ಆಗಿದ್ದಾನೆ. ನನ್ನ ಸ್ಟಾರ್ಟಿಂಗ್ ಅಲ್ಲಿ ಒಂದು ಆರೂವರೆ ಅಂದ್ರೆ ಏಳು ಸಾವಿರ ಕೆಜಿ ಇದ್ದನು, ಈಗ ಸ್ವಲ್ಪ ಬೆನ್ನಲ್ಲಿ ಅದರಲ್ಲೂ ಹಿಂಭಾಗ ತೊಡೆ ಮೂಳೆಗಳು ಕಾಣ್ತಾ ಇದಾವೆ. ಅದು ನೋವಿಗೆ ಅದೆಲ್ಲ ಅದೆಲ್ಲ ಸರಿ ಆಗುತ್ತೆ, ಅದೇನ್ ತೊಂದ್ರೆ ಇಲ್ಲ. ಇನ್ನು ಭೀಮನ್ ನಾವು ನೋಡಕ್ ಹೋಗಲ್ಲ, ಯಾಕಂದ್ರೆ ಭೀಮ್ಗೆ ಬೇರೆಯವ್ರು ಬರೋದು ಇಷ್ಟ ಇಲ್ಲ. ಯಾಕಂದ್ರೆ ಈಗ ಎರಡು ದಿವಸದಿಂದ ನಿನ್ನೆ ಎಲ್ಲ ಹಿಂದಿನ ದಿವಸ ಇ ಟಿ ಎಫ್ ಹುಡುಗರ ಮೇಲೆ ಭೀಮ ಅದು ರೋಷ ಹೋಗಿ ಬೇಜಾರಾಗಿ ಅದು ಅವ್ರ ಮೇಲೆ ಸ್ವಲ್ಪ ಅಟ್ಯಾಕ್ ಮಾಡಿದೆ. ಅವ್ರು ತಪ್ಪಿಸ್ಕೊಂಡಿಲ್ಲ ಅಂದ್ರೆ ಅಲ್ಲೊಂದು ಅನಾಹುತ ಆಗ್ತಿತ್ತು. ಯಾಕೆಂದ್ರೆ ಭೀಮ್ಗೆ ಯಾರು ಹಿಂದ್ಗಡೆ ನಡ್ಕೊಂಬಂದ್ರೆ ಸಹಿಸ್ತದೆ, ಮುಂದ್ಗಡೆ ಬಂದ್ರೆ ಸಹಿಸಲ್ಲ. ಯಾಕೆಂದ್ರೆ ನಿನ್ನೆ ಚಿಟ್ಟಿಯಪ್ಪ ಡಾಕ್ಟರ್ ಅದು ಹಿಂದ್ಗಡೆ ನಡ್ಕೊ ಹೋದಾಗ ಸ್ವಲ್ಪ ಭೀಮಂದೊಂದು ಸ್ಟೈಲ್ ಇದೆ, ಅದು ಸ್ವಲ್ಪ ಕ್ರಾಸ್ ಆಗಿ ನಿಂತ್ಕೊಂಡು ಕಿವಿಯನ್ನು ಹಿಂದಕ್ಕೆ ಮಾಡಿಕೊಂಡು ಒಂದು ವಾರಗಣ್ಣಲ್ಲಿ ನೋಡುತ್ತೆ. ನಿನ್ನೆ ಚಟಿಯಪ್ಪ ಡಾಕ್ಟರ್ನು ಅದೇ ತರ ನೋಡಿದೆ. ಚಟಿಯಪ್ಪ ಡಾಕ್ಟರ್ ಸುಮ್ಮನೆ ಅದ್ರ ಕಣ್ಣು ನೋಡ್ದಲ್ಲೇ ನೆಲ ನೋಡ್ತಾ ನಿಂತಾರೆ. ಕಾಡು ಪ್ರಾಣಿಗಳು ಸಾಮಾನ್ಯ ಕೆಲವು ಟೈಮು ಹುಲಿ, ನಮ್ಮ ನಾಯಿಗಳು ಅಂತವನ್ನೆಲ್ಲ ನಾವು ಕಣ್ಣ ಕಣ್ಣಿಗೆ ದೃಷ್ಟಿ ಇಟ್ಟು ನೋಡಿದ್ರೆ ಕೆಲವು ಟೈಮ್ ಹೆದರ್ತವೆ. ಆದ್ರೆ ಚಿರತೆ ಆಗಲ್ಲ. ಚಿರತೆ ಕಣ್ಣು ಅನ್ನ ಡೈರೆಕ್ಟ್ ಮನುಷ್ಯನ್ ನೋಡಿದ್ರೆ ಅಲ್ಲೇ ಅವನು ಒಂಥರ ನಿಂತು ಹೋಗ್ಬಿಡ್ತಾನೆ. ಅಂದ್ರೆ ಬುದ್ಧಿ ಆ ಅದನ್ನ ನೋಡಿ ನಮ್ಮಲ್ಲಿ ಮಂಕಾಗೋದು ಅಂತಾರೆ, ಮಂಕಾಗಿ ಹೋಗ್ತಾರೆ. ಯಾವುದೇ ಕಾರಣ ಚಿರತೆ ಕಣ್ಣ ನೇರ ನೇರವಾಗಿ ನೋಡಬಾರದು. ಆ ಚಿರತೆ ಕಣ್ಣಲ್ಲಿ ಒಂದು ಶಕ್ತಿ ಇರ್ತದೆ, ಆದ್ರೆ ಕಾಡು ಪ್ರಾಣಿಗಳಲ್ಲಿ ಇರ್ತದೆ. ಹಾಗಾಗಿ ಇವರು ಆ ಇವರಿಗೆ ಅನು ಅಪಾರ ಅನುಭವ ಇರೋದ್ರಿಂದ ಇವರ ಭೀಮನ್ ಕಣ್ಣೇ ನೋಡಲ್ಲ, ಅವ್ರನ್ನೆಲ್ಲ ನೋಡ್ತಾ ನಿಲ್ತಾರೆ. ಆಮೇಲೆ ಭೀಮ ಸುಮ್ಮನೆ ಬಹುಶಃ ಇವನಿಂದ ನಮ್ಗೇನ್ ತೊಂದ್ರೆ ಇಲ್ಲ ಅಂತ ಭೀಮ ನಿನ್ನೆ ಹೋಗುತ್ತೆ. ಹಾಗಾಗಿ ಭೀಮಿಗೆ ಇನ್ನೇನು ತೊಂದ್ರೆ ಇಲ್ಲ, ಹೋದ್ರೊಂದ್ ಕ್ವಾರೆ ಜೀವ ಉಳಿತಲ್ಲ ಸಾಕು ಅಂತ ನಾವೆಲ್ಲ ಸಮಾಧಾನ ಮಾಡ್ಕೊಂಡಿದೀವಿ. ಇಷ್ಟು ಭೀಮನ ವಿಚಾರ. ನಾಳೆ ಬಹುಶಃ ಬೋಸಂನಹಳ್ಳಿ ಅಂತ ಆ ಈಗ ಏನ್ ಇದಾನೆ ಭೀಮ, ಅದು ಅಲ್ಲಿಂದ ಅಲ್ಲೇ ಅಡ್ಕ ಬಡ್ಕೊಂಡ್ ಹಿಡಿದಿದ್ದು.
ಸರ್, ಇನ್ನು ಇನ್ನು
ಅಲ್ಲಿಂದ ಸ್ವಲ್ಪ ಹೋಗಿ ರೈಟಿಗೆ ತಿರುಗಿದ್ರೆ ಒಂದ್ ಮೂರ್ ಕಿಲೋಮೀಟರ್ ನಡೆದ್ರೆ ಬೋಸಂನಹಳ್ಳಿ ಅಂತ ನಾನು ಏನ್ ಹೇಳಿದೆ, ವೆಂಕಟೇಶನ ಮೇಲೆ ಅಟ್ಯಾಕ್ ಮಾಡಿ ವೆಂಕಟೇಶಣ್ಣ ಅಟ್ಯಾಕ್ ಮಾಡ್ತಲ್ಲ ಆ ಕಾಡಿಗೆ ಹೋಗ್ತಾನೆ.
ಭೀಮ ಇನ್ ಮುಂದೆ ಭೀಮನಿಗೆ ಯಾವತ್ತೂ ದಂತ ಬರುದಿಲ್ಲ. ಒಂದು ಎರಡು ಸರ್, ಭೀಮನಿ ಮಕ್ಕಳು ಯಾರಿದ್ದಾರೆ ಅಂತ ಕೇಳ್ತಾ ಇದ್ರು. ಭೀಮನ್ ಮಕ್ಕಳು ನೋಡಿದ್ರ ಸರ್ ಅಂತ ಹೇಳಿ ಸುಮಾರು ಜನ ಕಾಮೆಂಟ್ಸ್ ಹಾಕಿದ್ರು ಸರ್.
ಭೀಮ ಒಂದು ಕಾಡಾನೆ, ಅದು ಊರೊಳಗಿರೋ ಆನೆಯಾಗಿ ಯಾವ್ದಾರ ಝೂ ಅಲ್ಲಿ ಇಲ್ಲ ಅಂದ್ರೆ ಆ ಆನೆಗಳ ಕ್ಯಾಂಪ್ ಅಲ್ಲಿ ಇದ್ದಾಗ ಆ ಅವಾಗ ಅಲ್ಲಿ ಆನೆಗಳ ಹತ್ರ ಏನಾರ ಸಂಪರ್ಕ ಮಾಡಿದ್ರೆ ಅದು ಭೀಮ ಹುಟ್ಟಿದ ಮರಿ ಅಂತ ಹೇಳ್ಬೋದು. ಇದು ಕಾಡಲ್ಲಿ ಇರೋದ್ರಿಂದ, ಕಾಡಾನೆ ಆಗಿರೋದ್ರಿಂದ ಅದ್ರ ಮರಿ ಯಾವ್ದು ಏನು ಅಂತ ಹೇಳಕ್ ಬರಲ್ಲ. ಯಾಕೆ ಅಂದ್ರೆ ಅದು ಭೀಮ ಬಂದೇ ಈ ಭಾಗ ಒಂದು ಆರು ಏಳು ವರ್ಷ ಆಯ್ತು ಅಷ್ಟೇ. ಅದು ಕೊಡಗಿನ ಭಾಗದಿಂದ ಭಾಗದಿಂದ ಬಂದ ಆನೆ. ಹಾಗಾಗಿ ಅದ್ರ ಮರಿ ಯಾವ್ದು ಅಂತ ಹೇಳಕ್ಕೆ ಯಾರಲ್ಲೂ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಆದ್ರೆ ಮರಿಗಳು ಇದೆ, ಆದ್ರೆ ಯಾವ ಮರಿ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಒಂದ್ಸತಿ ಚಿಕ್ಕಮಗಳೂರು ಭಾಗಕ್ಕೆ ಹೋದಾಗ ಒಂದು ಒಂದು ಹೆಣ್ಣಾನೆ ಜೊತೆನೆ ಅದು ಹೋಗಿದ್ದು. ಆ ಹೆಣ್ಣಾನೆ ಜೊತೆ ಅದು ಇರೋದ್ ನಾವು ನೋಡಿದ್ದು. ಆದ್ರೆ ಅದು ಮರಿ ಹಾಕಿರೋದು ಹೆಣ್ಣು ಗಂಡು, ಮರಿ ಹಾಕ್ತೋ ಬಿಡ್ತೋ ಅನ್ನೋದು ನಮ್ಗ್ ಗೊತ್ತಿಲ್ಲ. ಅದೇ ನಮ್ ಕ್ಯಾಂಪ್ ಅಲ್ಲಿ ಇರೋ ಆನೆಗಳಾಗಿದ್ರೆ ಇಲ್ಲ ಅಭಿಮನ್ಯು ಇಲ್ಲ ಅರ್ಜುನನ್ ಮರಿ ಅದು ಇದು ಅಂತ ಹೇಳ್ಬೋದಿತ್ತು. ಅರ್ಜುನ್ ಮರಿ ಎಲ್ಲೋ ಒಂದ್ ಕಡೆ ಇದೆ ಅಂತೆ. ಹಾಗೆ ಭೀಮ ಒಂದು ವೈಲ್ಡ್ ಭೀಮ ಆಗಿರೋದ್ರಿಂದ, ಕಾಡು ಆನೆ ಆಗಿರೋದ್ರಿಂದ ಅದ್ ನಮ್ಗ್ ಗೊತ್ತಿಲ್ಲ ಅದು ಯಾವ್ದು ಮರಿ ಏನು ಅಂತ.
ಯಾಕಂದ್ರೆ ಬಿ ಬೀಟಮ್ಮ, ಭುವನೇಶ್ವರಿ ಎಲ್ಲ ಮರಿಗಳು ಹಾಕ್ತಿರ್ತಾವಲ್ಲ ಸರ್, ಹೀಗಾಗಿ ಯಾವ್ದು ಕ್ರಾಸ್ ಆಗುತ್ತೆ.
ಆದ್ರೆ ಅದು ಮರಿ ಯಾವ್ದು, ಅದು ಹುಟ್ಟಿರೋ ಮರಿ ಯಾವ್ದು ಹುಟ್ಟಿರ್ತವೆ, ಆದ್ರೆ ಭೀಮಂದೇ ಮರಿ ಅಂತ ನಮ್ಗ್ ಗೊತ್ತಾಗಂಗ್ ಕಷ್ಟ, ಅದು ಯಾರಿಗೂ ಗೊತ್ತಾಗಲ್ಲ.
ಆದ್ರೆ ಇನ್ನು ಮುಂದೆ ಶಾಶ್ವತವಾಗಿ ಒಂದೇ ದಂತ ಭೀಮನಿಗೆ.
ಒಂದೇ ದಂತ ಇರೋ ಆನೆಗಳು ತುಂಬಾ ಇದೆ. ಒಂದೇ ದಂತದಲ್ಲೂ ಆನೆಗಳು ಸ್ಟ್ರಾಂಗ್ ಆಗ್ತವೆ. ಇನ್ನು ಆ ದಂತ ಸ್ಪೀಡ್ ಬೆಳೆಯಕ್ ಶುರು ಆಗ್ತದೆ. ಯಾಕೆಂದ್ರೆ ನಮ್ಮಲ್ಲಿ ಒಂದು ಹಿಡಿದ ಆನೆ, ನಮ್ಮ ಸಕಲೇಶ್ಪುರ ಯಸಳೂರು ಭಾಗದಲ್ಲಿ ಹಿಡಿದ ಆನೆ, ಅದ್ರ ಹೆಸರು ಮರ್ತೋದೆ. ನಾನ್ ಮೊನ್ನೆ ಒತ್ತಿಗುಡಿಗೆ ಹೋದಾಗ ಹತ್ತು ದಿವಸದಿಂದ ಅದು ಸಿಂಗಲ್ ಕೋರೆ ಭಯಂಕರ ಉದ್ದ, ಅದು ಎಷ್ಟು ಬಂದಿದೆ ಅಂದ್ರೆ ಸ್ವಲ್ಪ ಬೇಗ ಬೆಳವಣಿಗೆ ಆಗ್ಬೋದು. ಭೀಮನ್ ಕೋರೆ ಇನ್ನೂ ಬಲವಾಗಿ ಬರ್ಬೋದು.
ಸಿಂಗಲ್ ಕ್ವಾರೆ. ಕೆಲವು ಟೈಮ್ ಸಿಂಗಲ್ ಕ್ವಾರೆಯಲ್ಲಿ ಹೊಡೆದ ದಾಳಿ ಹೊಟ್ಟೆ ತೂತ ಆಗಿ ಹೋಗ್ಬೋದು. ಯಾಕಂದ್ರೆ ಎರಡು ದಂತಗಳಿಂದ ಹೊಡೆದಾಗ ಒಳಗ್ ನುಗ್ಗಲ್ಲ ಒಂದು ಒಂದು ಆನೆ ದೇಹದೊಳಗೆ. ಆದ್ರೆ ಸಿಂಗಲ್ ಕ್ವಾರೆ ಅಲ್ಲಿ ಹೊಡೆದಿದ್ದು ನೇರವಾಗಿ ಒಳಗ್ ಹೋಗ್ಬೋದು. ಬಹುಶಃ ಭೀಮಾ ಇನ್ನು ಫೈಟಿಂಗ್ ಅಲ್ಲಿ ಇನ್ನೂ ಸ್ಟ್ರಾಂಗ್ ಆಗ್ಬೋದು ಅನಿಸ್ತದ ನಂಗೆ. ಆದ್ರೆ ಆದ್ರೆ ಎರಡು ಆನೆ ಎರಡು ಕ್ವಾರೆ ಇರ್ಬೇಕಿತ್ತು, ಅದು ಹೋಯ್ತು. ಏನೋ ಆಗ್ಲಿ, ಭೀಮಾ ಅಭಿಮಾನಿಗಳು ಅವರಿಗೊಂದು ಸಮಾಧಾನ ಅಂದ್ರೆ ಭೀಮಾ ಬದುಕಿನಲ್ಲ ಅಂತ ಅಷ್ಟೇ.
ಅದರಲ್ಲಿ ವಿಶೇಷವಾಗಿ ಇದನ್ನ ಅಭಿಪ್ರಾಯವನ್ನ ನಿಮಗೆ ಡಾಕ್ಟರ್ ಚಿಟಿಯಪ್ಪನವರು ಕೊಟ್ರು.
ಚಿಟಿಯಪ್ಪನವ್ರು ನಾನು ಮೀಟ್ ಆದ್ಮೇಲೆ ನಂಗೆ ಸಮಾಧಾನ ಆಗಿ ನಾನು ಆರಾಮಾಗಿ ಇಲ್ಲಿ ಕೂತಿದ್ದೀನಿ. ನಾನು ಈಗ ಈಗ ನಾಳೆ ನಮ್ಮ ರೋಬಸ್ಟಾ ರ್ಯಾಲಿ ಅಂತ ಒಂದು ರ್ಯಾಲಿ ನಡೀತಿದೆ, ನ್ಯಾಷನಲ್ ಮಟ್ಟದ ಒಂದು ಸ್ಪೀಡ್ ರ್ಯಾಲಿ. ಅದು ಕಾಫಿ ತೋಟಗಳಲ್ಲಿ, ಕಾಫಿ ತೋಟದ ತಿರುವುಗಳಲ್ಲಿ, ಕಾಫಿ ತೋಟದ ಆ ಕಚ್ಚಾ ರಸ್ತೆಯಲ್ಲಿ ಬ್ರಾಂಡೆಡ್ ಏನಿದೆ ಫಾರಿನ್ ಇರ್ಬೋದು, ಇಂಡಿಯಾದ ಕಾರ್ಗಳು ಎಲ್ಲ ನಾಳೆ ಗರ್ಜಿಸ್ತವೆ.
ಸೊ ಒಟ್ಟಾರೆಯಾಗಿ ಭೀಮಾ ತುಂಬಾ ಚೆನ್ನಾಗಿದ್ದಾನೆ, ಮತ್ತೆ ಯಾವುದೇ ಕ್ಯಾಪ್ಟನ್ ಅದು ಗಡಿಬಿಡಿ ಏನಿಲ್ಲ ಈಗ.
ಕ್ಯಾಪ್ಟನ್ ಒಂದ್ ಲೆಕ್ಕದಾನೆ ಅದೊಂದು ಅಲ್ಲಿದೆ. ಎಲ್ಲರೂ ಇದನ್ನ ಹಿಡಿಲಿಲ್ಲ ಅಂದ್ರೆ ಕರಡಿನ ಕ್ಯಾಪ್ಟನ್ ಬಿಟ್ಟು ಓಡೋಗಿರ್ತಿದ್ದ. ಕರಡಿ ಸುಮಾರು ಸತಿ ಹೊಡೆದಾಕಿದೆ. ಆಮೇಲೆ ಅದು ಹೇಳಕ್ ಆಗಲ್ಲ. ವಿಕ್ರಾಂತ್ ಇದ್ರೆ ವಿಕ್ರಾಂತ್ ಫೈಟ್ ಮಾಡ್ತಿದ್ದ, ಇಲ್ಲ ಭೀಮನ ಹತ್ರ ಬೇಕಾದ್ರೂ ಫೈಟ್ ಮಾಡ್ತಿದ್ದ. ಪದ ಬಂದಾಗ ಇಪ್ಪತ್ತು ವರ್ಷದ ಆನೆ ಐವತ್ತು ವರ್ಷ ಆನೆನ ಹೊಡೆದಾಕ್ತದೆ. ಇನ್ನು ಕೆಲವೇ ದಿವಸದಲ್ಲಿ ಅಲ್ಲಿ ಏನಾಗಿದೆ ಅಂದ್ರೆ ಅವ್ರದ್ದು ಒಂದು ಟೈಮ್ ಟೇಬಲ್ ಇದೆ. ಅಕ್ಟೋಬರ್ ಇಂದ ನವೆಂಬರ್ ಹದಿನೈದರವರೆಗೂ ಜೋಳ ತಿನ್ನೋದು ಬೇಲೂರಲ್ಲಿ. ಅದಾದ್ಮೇಲೆ ಪೂರ್ತಿ ಏನು ಆನೆಗಳ ಆನೆಗಳ ಗುಂಪಿಗೆ ಹೆಣ್ಣಾನೆಗಳೇ ಲೀಡ್ರು, ಗಂಡಾನೆಗಳು ಲೆಕ್ಕಕ್ಕಿಲ್ಲ. ಅವೆಲ್ಲ ಭೇಟಿ ಕೊಟ್ಟು ಹೋಗೋರು. ಅದೊಂಥರ ಜಿಪ್ಸಿಗಳು ಅಂತ, ಅದಂದ್ರೆ ಅಲೆಮಾರಿಗಳು, ಅವ್ರು ಲೆಕ್ಕಕ್ಕೆ ಬರ ಬರಲ್ಲ. ಏನ್ ಹೆಣ್ಣಾನೆ ಒಂದು ಅರವತ್ತು ವರ್ಷದ ಹೆಣ್ಣಾನೆ, ಎಪ್ಪತ್ತು ವರ್ಷದ ಹೆಣ್ಣಾನೆ ಲೀಡರ್ ಆಗಿರುತ್ತೆ. ಈಗ ಅಲ್ಲಿ ಇದಾರಲ್ಲ ಈಗ ಬೀಟಮ್ಮ, ಭುವನೇಶ್ವರಿ, ಆಮೇಲೆ ಓಲ್ಡ್ ಬೆಲ್ಟ್, ಅದ್ರ ಮಧ್ಯದಲ್ಲಿ ಇವರಷ್ಟೇ ಸಮರ್ಥರಾದ ಇನ್ನೂ ಒಂದ್ ಮೂರ್ನಾಲ್ಕು ಜನ ಆ ಹೆಣ್ಣು ಆನೆಗಳಿದಾವೆ. ಅದಕ್ಕೆ ಇನ್ನು ಹೆಸರು ಇಟ್ಟಿಲ್ಲ. ಆ ಆನೆಗಳು ಇದಾವೆ. ಇನ್ನು ಈಗ ಅದೇ ಟೀಮ್ ಏನಿದೆ ಈಗ ಅಲ್ಲಿ ಎರಡ್ ಟೀಮ್ ಇದೆ. ಅದ್ರಲ್ಲಿ ಒಂದ್ರಲ್ಲಿ ಇಪ್ಪತ್ತೈದು, ಒಂದ್ರಲ್ಲಿ ಹದಿನಾರು ಇದಾವೆ. ಅವೆಲ್ಲ ಈಗ ಒಂದೊಂದು ಆ ವಯಸ್ಸಾದ ಆನೆ ಅಜ್ಜಿ ಜೊತೆ ಎಲ್ಲ ಬಿಟ್ಟು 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 ಹೋಗ್ತವೆ. ಯಾಕಂದ್ರೆ ಈಗ ಫುಡ್ಡಿನ ಸಮಸ್ಯೆ ಆಗ್ತದೆ. ಆಮೇಲೆ ಈಗ ಅವು ಬಂದಿರೋದ ಉದ್ದೇಶನೇ ನವೆಂಬರ್ ಹದಿನಾರು ಹದಿನೈದು ಉಂಟಲ್ಲ, ಅದು ಆನೆಗಳು ನಮ್ ಸೈಡ್ ಬರೋ ಸಮಯ. ಅದು ಬೇಲೂರು ಭಾಗದ ಮಲೆನಾಡು, ಆಲೂರು ಭಾಗದ ಮಲೆನಾಡು, ಸಕಲೇಶ್ಪುರದ ಮಲೆನಾಡು ಭಾಗದಲ್ಲಿ ಒಂದು ಹತ್ತು ಹನ್ನೆರಡು ಹದಿನೈದು ಒಂದೊಂದು ಟೀಮ್ ಮಾಡ್ಕೊಂಡು ಇನ್ನು ಭತ್ತ ತಿನ್ನಕ್ ಶುರು ಮಾಡ್ತವೆ.
ಸಕಲೇಶ್ಪುರ.
ಇತ್ತೀಚೆಗೆ ಈ ಗುಂಪಿಂದ ಬೇರೆ ಹೋಗಿ ಬೀಟಮ್ಮ ನಮ್ಮ ಮೂಡಿಗೆರೆ ತಾಲೂಕು ಗೋಣಿಬೀಡು ಭಾಗದಲ್ಲಿ ಆರು ಎಕರೆ ಗದ್ದೆನ ಒಂದೇ ರಾತ್ರಿಯಲ್ಲಿ ತಿಂದಾಕಿದಾವೆ ಹನ್ನೆರಡು ಆನೆಗಳು. ಈಗ ಭತ್ತ ತಿನ್ನಕ್ಕೆ ಬಂದಿರೋದು. ಇನ್ನು ಅವರೆಲ್ಲ ಡಿವೈಡ್ ಆಗಿ ಡಿವೈಡ್ ಆಗಿ ಹೋಗ್ತಾರೆ. ಯಾಕಂದ್ರೆ ಆಹಾರ ಸಾಲಕ್ಲ. ಹಾಗಾಗಿ ಇನ್ನು ಕೆಲವೇ ದಿವಸದಲ್ಲಿ ಅವರೆಲ್ಲ ಡಿವೈಡ್ ಆಗಿ ಹತ್ತು ಹನ್ನೆರಡು ಹದಿನೈದು ಆನೆಗಳು, ಆಮೇಲೆ ಹದಿನೈದು ದಿವಸಕ್ಕೆ ಇಲ್ಲ ತಿಂಗಳಿಗೆ ಒಂದ್ಸತಿ ಮತ್ತೆ ಅವರೆಲ್ಲ ಸೇರ್ಕೊಂತಾರೆ. ಆಮೇಲೆ ಅಲ್ಲಿ ಪಕ್ಷಾಂತರ ಆಗ್ತದೆ. ಆ ಟೀಮ್ ಅಲ್ಲಿ ಆ ಅಮ್ಮನ್ ಜೊತೆ ಇದ್ದರೆ ಈ ಅಮ್ಮನ್ ಜೊತೆಗೆ ಹೀಗೆ ಬೇರೆ ಬೇರೆ ಆಗಿ ಪಕ್ಷಾಂತರ ಮಾಡ್ತಾರೆ. ಇದು ಆ ಭಾಗದಲ್ಲಿ ಆನೆಗಳು ಆನೆಗಳ ಹಿಂದಿನೆಲ್ಲ ನಡೆದು ಬಂದಿರೋ ಒಂದು ಪದ್ಧತಿ. ಆ ಟೆಕ್ನಿ ಟೆಕ್ನಿ ಎಲ್ಲಿದೆ ನನ್ ಮತ್ತ ಆ ಗುಂಪಲ್ಲೇ ಇರ್ಬೋದು, ಟೆಕ್ನಿ ಕಾಣ್ತಾ ಇಲ್ಲ. ಈ ಇಪ್ಪತ್ತಾರು ಜನ ಇದಾರಲ್ಲ ಆ ಭಾಗದಲ್ಲಿ ಟೆಕ್ನಿನೂ ಇದ್ದಾನೆ. ಗುಂಪಲ್ಲಿ ಈಗ ಆ, ಒಂದು ಪೆನ್ಸಿಲ್ ಕ್ವಾರೆ, ಇನ್ನೊಂದು ಸಿಂಗಲ್ ಕ್ವಾರೆ ಆನೆ, ಇನ್ನೊಂದು ಟೆಕ್ನಿ, ಇನ್ನೊಂದು ಕೆ ಪಿ ಕಾಲರ್, ಇವರೆಲ್ಲ ಆ ಗುಂಪೊಳಗೆ ಸೇರ್ಕೊಂಡ್ಬಿಟ್ಟಾರೆ.
ಜೂನಿಯರ್ ಕರಡಿ
ಜೂನಿಯರ್ ಕರಡಿಗೆ ಮೊದಲು ಬಂದಿದೆ.
ಭೀಮಾ ಕಾಡ್ ಸೇರಿದ, ಇನ್ನು ಮುಂದೆ ಭೀಮನ.
ಇನ್ನು ನಾವು ಚಿಟ್ಟಪ್ಪ ಡಾಕ್ಟರ್ ಹೇಳಿದ್ಮೇಲೆ ನಾವು ಭೀಮನ ಹಿಂದೆ ಬೀಳಲ್ಲ. ಈಗ ಸತತವಾಗಿ ಒಂದು ಆರು ಏಳು ದಿವಸ ಭೀಮನ ಯೋಗಕ್ಷೇಮ ನೋಡಕ್ಕಾಗಿ, ಭೀಮನ್ಗಾಗಿ ತಲೆ ಕೆಡಿಸ್ಕೊಂಡು ನಾವು ತಿರುಗ್ತಾ ಇದ್ದೆ ನಾನು ಕೆಲವರೆಲ್ಲ. ಇನ್ನು ನಾನು ಭೀಮನ್ ನೋಡಕ್ ಹೋಗಲ್ಲ, ಇನ್ನೊಂದು ಹದಿನೈದು ದಿವಸ ಭೀಮನ್ ನೋಡಕ್ ಹೋಗಲ್ಲ, ಆಮೇಲೆ ಭೀಮನ್ ನೋಡಕ್ ಹೋಗ್ತೀನಿ. ಏ, ನಾನು ಮೊನ್ನೆ ಇದ್ದ ಹರ್ಡ್ ಆನೆಗಳ ಹತ್ರ ಹೋಗಿದ್ದೆ, ಅಲ್ಲಿ ಕ್ಯಾಪ್ಟನ್ ಇದ್ದ, ನಾನು ಅಲ್ಲಿ ಒಳಗೋಕ್ ನಂಗೆ ಧೈರ್ಯ ಆಗ್ಲಿಲ್ಲ. ಆದ್ರೆ ನಿನ್ನೆ ಒಂದು ವಿಡಿಯೋದಲ್ಲಿ ಕ್ಯಾಪ್ಟನ್ ನೋಡಿದೆ, ಕ್ಯಾಪ್ಟನ್ ಆರೋಗ್ಯ ಆಗಿದ್ದಾನೆ. ಹಾಗಾಗಿ ಎರಡು ಆನೆಗಳು ದೇವ್ರ ದಯೆಯಿಂದ ಚೆನ್ನಾಗಿರ್ಲಿ ಅಂತ ನಾವು ಹಾರೈಸ್ತೀವಿ.